ಅವಕಾಶಗಳನ್ನ ಸದುಪಯೋಗ ಮಾಡಿಕೊಂಡು ನಿಮಗೆ ಏನ್ ಕನಸಿದೆ ರೀ, ಆ ಕನಸನ್ನ ನನಸು ಮಾಡ್ಕೊಳ್ಳುವಂತಹ ಪರಿಸ್ಥಿತಿ ಈಗ ನಮ್ಗೆ ಸಿಗ್ತಾ ಇದೆ ಅಂದ್ರೆ ಆ ದೇವರ ಆಶೀರ್ವಾದ ಅಂತ ಪ್ರತಿಯೊಬ್ರು ಒಳ್ಳೆ ಮನಸ್ಸಿನಿಂದ ಒಪ್ಕೋಬೇಕು. ಸುಮ್ಮನೆ ಮೇಲ್ನೋಟಕ್ಕಲ್ಲ, ಇದು ಸತ್ಯ ಶ- ಸಂಗತಿ, ಅದನ್ನ ಒಪ್ಕೋಬೇಕಾಗುತ್ತೆ. ಮತ್ತೆ ಇಷ್ಟೆಲ್ಲ ಹೇಳ್ತಾರೆ, ಪ್ರಜಾಪ್ರಭುತ್ವ ದೇಶ ನಮ್ದು, ಎಲ್ಲವನ್ನೂ ಕಿತ್ತು ಹೋಗೋದು ಸಮ ಸಮಾಜ, ನವ ಸಮಾಜ, ಪ್ರಜಾಪ್ರಭುತ್ವವನ್ನ ಕೊಟ್ರು ಅಂದ್ರೆ ಜನರೇ ಜನರಿಂದ ಆಳ್ವಿಕೆ ಮಾಡುವಂತಹ ಸರ್ಕಾರ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಅಭಿವೃದ್ಧಿ ಅಂದ್ರೆ ಅಭಿವೃದ್ಧಿ ಹೊಂದುತ್ತಿರುವಂತಹ ದೇಶದಲ್ಲೂ ಸಹ ಏಕೆ ಹೆಣ್ಣು ಮಕ್ಕಳಿಗೆ ಶೋಷಣೆ, ದೌರ್ಜನ್ಯ, ಅತ್ಯಾಚಾರಗಳು? ಒಂದು ಪ್ರಶ್ನೆ ಹಾಕೋಬೇಕಾಗತ್ತೆ. ಪ್ರತಿಯೊಂದು ಕುಟುಂಬಗಳಲ್ಲಿ ಒಂದು ಬದಲಾವಣೆ ತಂದಾಗ ಮಾತ್ರ ಅದು ಸಮಾಜದಲ್ಲಿ ಪರಿವರ್ತನೆ ಕಾಣಲು ಸಾಧ್ಯ ಆಗುತ್ತೆ. ಚೇಂಜ್ ಟ್ರಾನ್ಸ್.